ಮನುಷ್ಯನ ಪ್ರಾಣಕ್ಕೆ, ಕವಡೆ ಎಂಬ ಶಕ್ತಿನೆಲ್ಲ ಮನುಷ್ಯನ ಪ್ರಾಣಕ್ಕೆ. ದೇಶದ ನೆಲದಲ್ಲಿ ಪ್ರೀತಿ ವಿಶ್ವಾಸ ಸುಟ್ಟು ಹೋಗಿದೆ, ದ್ವೇಷದ ಮೂಲೆ ಬೆಳೆದಿದೆ. ನನಗೆ ಗೊತ್ತು, ಎಂದಾದರೊಂದು ದಿನ ಈ ನೆಲದಲ್ಲಿ ಮುತ್ತಿಕೊಂಡು ನಡೆದಂತೆ ಜನಗಳು ಕಚ್ಚಾಡಿ ಸತ್ತು ಹೋಗುತ್ತಾರೆ. ಖಾಲಿ ನೆಲದಲ್ಲಿ ಗೋರಿಗಳಾಗಿ ಬೀದಿಯಲ್ಲಿ ನಿಂತು ಗೋಳಾಡುತ್ತವೆ ಗೋರಿಗಳು, ಗೋಳಾಡುತ್ತವೆ ಗೋರಿಗಳು. ಭಣಗುಡುವ ಕಣ್ಣು ಭಣಗುಡುವ ಕಣ್ಣು ಗುಂಡಿನ ಹೊಡೆತಕ್ಕೆ ಬಿದ್ದ ಶವದ ಚಿಂದೆ ಚಿಂದೆಯಂತೆ ಬಿದ್ದಿದೆ. ಕೆಂಪನೆ ರಕ್ತದ ಉಕ್ಕಳಿ ಬೀದಿಯಲ್ಲಿ ಓಡಾಡಿದೆ. ತನ್ನವರಿಗಾಗಿ ಕೂಗು ಕೈ ಮಾಡಿ ಕೂಗಿ ಕರೆದಿದೆ, ಯಾರು ಎಂದು ಎಂದು. ಕೊಲೆಗಡುಕರು ಪಿಸುಮಾತಿನ ಮೇಲೆ ನಗುತ್ತಿದ್ದಾರೆ, ಆ ರಕ್ತವನ್ನು ನೋಡಿ, ಆ ರಕ್ತವನ್ನು ನೋಡಿ. ನಾಜೂಕಾಗಿ ಓಡಾಡುವ ಕೊಲೆಗಡುಕರು ನ್ಯಾಯಾಲಯದ ಕಟಕಟೆಯನ್ನು ಮುರಿದು ಹಾಕಿದ್ದಾರೆ. ನ್ಯಾಯಾಲಯ ನ್ಯಾಯಾಲಯವನ್ನು ದೂರ ಮಾಡಿ ಬಾಗಿಲು ಹಾಕಿದ್ದಾರೆ. ಯಾರದೋ ಗುಪ್ತ ಜಾಲದೊಳಗೆ ಇಣುಕು ನೋಡ್ತಿದ್ದಾರೆ. ಇವರನ್ನು ಕೊಲೆ ಮಾಡಬೇಕು, ಶಿಕ್ಷೆ ಮಾಡಬೇಕು. ದೇಶದ ಸೈನ್ಯ ಸಾಗರ ನುಗ್ಗಬೇಕು. ಖಡ್ಗ ಹಿಡಿದು ಭಾರತಾಂಬೆ ಗೆಲ್ಲಿಸಬೇಕು, ಖಡ್ಗ ಹಿಡಿದು ಭಾರತಾಂಬೆ ಗೆಲ್ಲಿಸಬೇಕು. ಅವಕಾಶಕ್ಕಾಗಿ ಧನ್ಯವಾದಗಳು.
ತುಂಬಾ ಧನ್ಯವಾದ ಸಂಗಪ್ಪ ತೌಡಿ ಅವರಿಗೆ. ನಂತರದ ಕವಿ ಸಿದ್ದಣ್ಣ ಪೂಜಾರಿ ಯಕ್ಷಿಂತಿ ಯಾದಗಿರಿ ಇವರು ತಮ್ಮ ಕವಿತೆಯನ್ನ ಸಾದರಪಡಿಸಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಅವ್ವ ಮತ್ತು ತಂತ್ರಜ್ಞಾನ. ದೂರ ದೂರಿನಲ್ಲಿ ಸಾಸಿವೆ ಡಬ್ಬೆ ಎ ಟಿ ಎಂ ಆಗಿದೆ. ಇವಳ ಬುದ್ಧಿ ಮಾತು ಇಲ್ಲಿನ ಟ್ರಾಫಿಕ್ ನಿಯಮಗಳು. ಯಾರಿಗೂ ಮೋಸ ಕೇಡು ಬೇಡವೆಂದು ಓದದ ಹೇಳದ ತತ್ವಜ್ಞಾನಿ ನನ್ನವ್ವ. ಶೀತ ಜ್ವರ ಕೆಮ್ಮಿಗೆ ಅವಳ ಆರೈಕೆ ಜಗತ್ತಿನ ಮೊದಲ ಡಾಕ್ಟರ್. ಹಸಿವೇ ತಿಳಿದಿದ್ದಾಗ ಅಳುತ್ತಿದ್ದೆ ಅಂದೇ ಅಳು ಅರಿತ ದೊಡ್ಡ ಮಹಾವಿಜ್ಞಾನಿ ಅವಳು. ರೂಪಾಯಿ ರೂಪಾಯಿ ಸೇರಿಸಿ ಸಂಸಾರದಲ್ಲಿ ಜಾಣ ನೌಕೆ ನಡೆಸಿದಾಕಿ. ಇದ್ದದ್ರಲ್ಲಿ ಹಣಕಾಸು ಪಾಠ ಅವಳಿಗೆ ಅರ್ಥಶಾಸ್ತ್ರ ಅಂದೇ ಗೊತ್ತಿತ್ತು. ಸಾಲ ಶೂಲ ಜಮಾ ಖರ್ಚು ಇವಳ ಬೆರಳು ತುದಿಯ ಬ್ಯಾಂಕ್. ಹೊಲದ ಒಟ್ಟಿಗೆ ಗಿಡ ಬೆಳೆದಾಕಿ. ಮನೆಯ ಕೈತೋಟ ಸುಸ್ಥಿರ ಗುರಿ ಅಂದೇ ಹೇಳಿದಳು. ಆಕಳ ಎಮ್ಮೆ ಹಾಲು ಕುಡಿಸಿ ನಮಗೆ ಕರೋನಾ ಮುಂಚೆಯೇ ಬೂಸ್ಟರ್ ಮದ್ದು ನೀಡಿದ್ದಾಳೆ. ಯಾರು ಏನೇ ಕಂಡು ಹಿಡಿದರು ಅವಳ ಎದೆ ಹಾಲಿಗಿಂತ ಅಮೃತವಿಲ್ಲ. ನಾವು ಓದಿ ತಿಳಿದ ಭಾಷೆ ಬೇರೆ, ಇನ್ನೂ ಸಂಶೋಧಿಸಿ ಕಂಡು ಹಿಡಿಯಿರಿ. ಅವಳು ಯಾರಿಗೂ ನಿಲುಕದ ಮಹಾಜ್ಞಾನಿಯಾಗಿದ್ದಾಳೆ. ಅವಳು ಯಾರಿಗೂ ನಿಲುಕದ ಮಹಾಜ್ಞಾನಿಯಾಗಿದ್ದಾಳೆ. ಧನ್ಯವಾದಗಳು.